ಫಸ್ಟ್ ನಾವಿನ್ನೂ ಏನು ಸಾಧಿಸೇ ಇಲ್ಲ ಅಂದಾಗ ನಾವು ಓ ಇಂಥವ್ರ ಮಗ ಅಂಥವ್ರ ಮಗ ಅಂತ ಇಟ್ಕೊಂಡು ಅದ್ರ ಬಗ್ಗೆ ಯಾರು ಕೇರ್ ಮಾಡ್ತಾರೆ? ನೀನ್ ಎಂಥವ್ರ ಮನಾರ ಆಗಿರು ಗುರು, ನೀನ್ ಈ ಚೆನ್ನಾಗಿ ಮಾಡ್ದ್ಯಾ? ಅದರಲ್ಲೂ ಕನ್ನಡ ಆಡಿಯನ್ಸು ಇನ್ನೂ ತಮಿಳವರಾರೋ ತೆಲುಗು ಅವರಾರೋ ಒಂದು ಲೆವೆಲ್ ಆ ಆರಾಧನೆ ಇರುತ್ತೆ, ಇದು ಮಾಡ್ಬಿಡ್ತಾರೆ.
ಒಂಥರ ಆರಾಧನೆ ಇರುತ್ತೆ ಅವ್ರದ್ದು ಬೇರೆ,
ಕನ್ನಡ ಆಡಿಯನ್ಸ್ ಅಷ್ಟು ಮೂರ್ಖರಲ್ಲ ಅವ್ರು.
ಹಳೆದು ತೂಗಿ.
ತುಂಬಾ ಎಲ್ಲ ಇಂಡಸ್ಟ್ರಿ ಆಡಿಯನ್ಸ್ಗಿಂತ ಕನ್ನಡ ಆಡಿಯನ್ಸು ತುಂಬಾ ಓಕೆ. ಬಟ್ ನನಗೆ ಎಲ್ಲೋ ಕಾನ್ಫಿಡೆನ್ಸ್ ಇದೆ, ನಾನು ಮಾಡ್ತೀನಿ, ಅವರನ್ನ ಅವ್ರ ಕಡೆಯಿಂದ ಪ್ರೀತಿ ತಗೊಂತೀನಿ, ಇಲ್ಲ ಅವರನ್ನ ಸ್ಯಾಟಿಸ್ಫೈ ಮಾಡ್ತೀನಿ. ನನಗೆ ನಾನೇನೋ ಒಂದು ಹೆಸರು ಯಾವಾಗ ಮಾಡ್ತೀನಿ ಗೊತ್ತಿಲ್ಲ, ಬಟ್ ಆ ಕಾನ್ಫಿಡೆನ್ಸ್ ಇದೆ. ಆ ಕಾನ್ಫಿಡೆನ್ಸಲ್ಲೇ ಈ 15 ವರ್ಷದಿಂದ I am still pushing.
Okay, industry ಜೊತೆ ಟಚ್ ಹೇಗಿದೆ ನಿಮ್ದು? ಅಂದ್ರೆ ಈಗ ದೊಡ್ಡ ದೊಡ್ಡ ನಟ ನಟಿಯರು ಅವ್ರ ಜೊತೆಗೆಲ್ಲ ಅಂದ್ರೆ ಒಡನಾಟ ಎಲ್ಲ ಹೇಗಿದೆ? ಅಂದ್ರೆ ಸ್ವಲ್ಪ ದೂರನೇ ಉಳ್ಕೊಂಡಿದ್ದೀರಾ? ಅಂದ್ರೆ ನಿಮ್ ಕೆಲಸ ನೀವು ಮಾತ್ರ ಮಾಡ್ಕೊಂಡು ಆ ಥರ ಹೆಂಗೆ ಅಂತ?
ಇಲ್ಲ, ದೂರ ಉಳ್ಕೋಬೇಕು ಅಂತ ದೂರ ಇಲ್ಲ, ಬಟ್ ನನಗೆ ಅಷ್ಟು ಟಚ್ ಇಲ್ಲ. ಸಿ, ಅಪ್ಪಂಗೆ ಇಂಡಸ್ಟ್ರಿ ಟಚ್ ತುಂಬಾ ಕಮ್ಮಿ ಇತ್ತು. ಓಕೆ, ಆ ಇಂಡಸ್ಟ್ರಿಲಿ ಸಿನಿಮಾ ಮಾಡೋದಾದಾಗ, ಇಂಡಸ್ಟ್ರಿ ಸಿನಿಮಾ ಮಾಡಬೇಕಾದಾಗ ಒಂದಿಷ್ಟು ಟಚ್ಗಳು ಬಿಟ್ರೆ ಅವರು ತುಂಬಾ ಅವ್ರದ್ದೇ ಆದ ಒಂದು ಲೋಕದಲ್ಲಿ ಇರ್ತಾ ಇದ್ರು, ಜಗತ್ತಲ್ಲಿ ಇರ್ತಾ ಇದ್ರು, ಅವ್ರದ್ದೇ ಆದ ಥಾಟ್ಸು ಅವ್ರದ್ದೇ ಆದ ಇದಲ್ಲಿ ಇರ್ತಾ ಇದ್ರು.
ಬೇರೆ ಟೈಮ್ ಕಾಣಿಸ್ಕೊಳ್ತಿದ್ದು ಕಡಿಮೆನೆ ಅವರು ಲೋಕದಲ್ಲಿ ಇರ್ತಾ ಇದ್ರು.
ಆ್ಯಂಡ್ ಅವರೇ ಹಂಗೆ ಓಡಾಡ್ದಿದ್ದಾಗ, ನಾವು ಮೊದಲೇ ಸಿನಿಮಾ ಕಡೆ ಎಲ್ಲ ಇದ್ರ ಕಡೆ ಓಡಾಡ್ತಿದ್ದಾಗ ನನಗೂ ತುಂಬಾ ಇಂಡಸ್ಟ್ರಿ ಟಚ್ ಝೀರೋ, ಏನೂ ಇರಲಿಲ್ಲ. ಯಾವಾಗ ರಾಜೇಶ್ ಮಾಸ್ಟ್ರು ಇದಕ್ಕೆ ರಾಜ್ ಕಪ್ ಅಂತ ನಡೆಯುತ್ತೆ, ಆ ರಾಜ್ ಕಪ್ಪಿಗೆ ಕರೀತಾರೋ ಅಲ್ಲೂ ಒಂಚೂರು ಪರಿಚಯಗಳಾಗುತ್ತೆ, ಇದಾಗುತ್ತೆ. ಅದ್ರ ಬಿಫೋರ್ ಬಾಜಿ ಅಂಡ್ 12 AM ಅಲ್ಲಿ ಆಗಿದೆ, ಒಂದ್ ಲೆವೆಲ್ಗೆ ಆಗಿದೆ. ಬಟ್ ತುಂಬಾ ಕ್ಲೋಸ್ ಆಗಿ ಫಿಲಮ್ ಫ್ಯಾಮಿಲಿ ಅವನು, ಆವಾಗೆಲ್ಲ ಹೋಗೋದು ಬರೋದು ಅಷ್ಟು ಕ್ಲೋಸ್ ಆಗಿ ಆಗಲಿ ಇದಾಗ್ಲಿ ಏನು ಇಂಡಸ್ಟ್ರಿ ಟಚ್ ಇರಲಿಲ್ಲ.
ಆಮೇಲೆ CCL ಅದರಲ್ಲಿ
ಆಮೇಲೆ CCL. So ಅಲ್ಲಿಂದ ಒಂದು ಚುಚೂರು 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 ಬೆಳೀತಾ ಹೋಯ್ತು.
ಓಕೆ, ಈಗ ನಾನು ನಿಮ್ಮ ತಂದೆ ವಿಚಾರಕ್ಕೆ ಒಂದೆರಡು ವಿಚಾರಕ್ಕೆ ಬರ್ತೀನಿ. ಅಂದ್ರೆ ಅವ್ರ ಬಗ್ಗೆ ಮಾತಾಡಿಲ್ಲ ಅಂದ್ರೆ ವಿಡಿಯೋ ಕಂಪ್ಲೀಟ್ ಆಗೋದೇ ಇಲ್ಲ. Kashinath ಅವರು ಅಂತಿದ್ದ ಹಾಗೆ ನಾವು ನೋಡೋದು ಅವ್ರನ್ನ ಬೇರೆ ಬೇರೆ ರೀತಿಯಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ, ದೊಡ್ಡ ಹೆಸರು ಮಾಡಿರುವಂಥ ನಟ, ತುಂಬಾ ಶಿಷ್ಯಂದ್ರನ್ನ ಸಿನಿಮಾ ಇಂಡಸ್ಟ್ರಿಗೆ ಕೊಡುಗೆಯಾಗಿ ಕೊಟ್ಟಿರುವಂಥ ನಟ, ಈ ರೀತಿಯ ಬೇರೆ ಬೇರೆ ರೀತಿ ನೋಡ್ತೀವಿ. ಅಪ್ಪ ಅಂದಾಗ ಏನ್ ನೆನಪಾಗತ್ತೆ?
ಅಪ್ಪ ಅಂದಾಗ ನನ್ ನೆನಪಾಗೋದು ಅಪ್ಪ ಒಂದೇ, ಅದಾದ್ಮೇಲೆ ಬೇರೆ ಇಲ್ಲ. Is a star, is a legendary director, ಇದೆಲ್ಲ ನನಗೆ ಅಪ್ಪ ಅಂದಾಗ ಜ್ಞಾಪಕ ಆಗೋದು ಅಪ್ಪ ಒಬ್ರೆ.
ಟೈಮ್ ಕೊಡ್ತಾ ಇದ್ರ ಹೇಗೆ?
ಸಿ, ಚಿಕ್ಕಂದಲ್ಲಿ ನನಗೆ ಗೊತ್ತಿಲ್ಲ, ಬಟ್ ನನ್ಗೆ ಎಲ್ಲೂ ನನಗೆ ಅಪ್ಪ ಟೈಮ್ ಕೊಟ್ಟಿಲ್ಲ ಅನ್ನೋ ಜ್ಞಾಪಕ ನನ್ನ ತಲೆಲಿಲ್ಲ, ಕಾಡ್ತಿರ್ಲಿಲ್ಲ.
ಆಬ್ಸೆನ್ಸ್ ಕಾಡ್ತಿರ್ಲಿಲ್ಲ.
ಯಾಕೆ ಅಂತ ಹೇಳಿದ್ರೆ ನಾನು ಚಿಕ್ಕವನಿರ್ಬೇಕಾದಾಗ ಅವ್ರದ್ದು ಪೀಕ್ ಟೈಮ್. ಆಗ ನನ್ಗೇನಾಗ್ತಿತ್ತು, ಇಲ್ಲಿ ನಾವು ಜಾಯಿಂಟ್ ಫ್ಯಾಮಿಲಿ 15 ಜನ ಇರೋದ್ರಿಂದ ಯಾರೋ ಒಬ್ರು ಇರೋರು. ಆ್ಯಂಡ್ ನನ್ನ ದೊಡ್ಡವರೆಲ್ಲ ಹೇಳಿರೋ ಮೂಲಕ ನಾನು ತಿಳ್ಕೊಂಡಿರೋದೇನಂದ್ರೆ, ಒಂಥರ ಆಚೆ ಬೆಳೆದ ಹುಡುಗ ಜಾಸ್ತಿ. ಯಾರ ಜೊತೆ ಯಾರೋ ಹೋಗ್ತಾ ಇದ್ದೆ, ಯಾರ ಜೊತೆ ಯಾರೋ ಇದು ಮಾಡ್ತಾ ಇದ್ದೆ. ನಮ್ಮ ತಂದೆ ಫ್ರೆಂಡ್ ಒಬ್ರು ನಮ್ಮ ಟೀಮಲ್ಲಿ ಇದ್ರು ಆವಾಗ, ಶಿವರಾಜ್ ಅಂತ. ಅವ್ರ ಜೊತೆ ಸುಮ್ಮನೆ ಎಲ್ಲ ಅವರು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ಬಿಡೋರು ಅಂತ ನಾನು ಸುಮ್ಮನೆ ಹೋಗ್ಬಿಡ್ತಿದ್ನಂತೆ. ಸೊ ಆ ಥರ ಆಚೆ ಬೆಳೆದವನು ಜಾಸ್ತಿ ನಾನು. ಸೊ ನನಗೆ ಒಂದು ತಿಳುವಳಿಕೆ ಅಥವಾ ಬುದ್ಧಿ ಬರೋವರೆಗೂ ಅಪ್ಪ ತುಂಬ ಬ್ಯುಸಿ ಇದ್ರು, ಬ್ಯುಸಿ ಪೀಕ್ ಟೈಮು. ಬಟ್ ನನಗೆ ಅದೆಲ್ಲೂ ಕೊರತೆ ಅಂತ ಅನಿಸ್ಲಿಲ್ಲ. ಇಲ್ಲಿ ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ರಿಂದನೋ ಅದು, ಅಥವಾ ನನ್ನ ಅಮ್ಮ ಜಾಸ್ತಿ ಇರ್ತಿದ್ದಿಂದನೋ, ಅಥವಾ ಅಪ್ಪಂಗೇನು ಹೆಂಗೆ ಅಂತ ಹೇಳಿದ್ರೆ ಸಿನಿಮಾ ಬಿಟ್ಟರೆ ಮನೆ ಅಷ್ಟೇ. ಅದು ಬಿಟ್ಟರೆ ನೆಕ್ಸ್ಟ್ ಇನ್ನೊಂದು ಜಾಗ ಇಲ್ಲ, ಇನ್ನೊಂದು ಲೋಕ ಇಲ್ಲ, ಇದಿಲ್ಲ. ಮನೇಲಿ ಕುತ್ಕೊಂಡ್ರೆ ಬೇರೆ ಎಲ್ಲ ಲೋಕಗಳಿಗೆ ಹೋಗೋರು ತಲೆಯಲ್ಲಿ ಅಷ್ಟೇ ಬಿಟ್ರೆ. ಸೊ ದೊಡ್ಡವ್ರು ಆಗ್ತಾ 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 ಇನ್ನು ಜಾಸ್ತಿ ಮನೇಲಿರೋರು ಇದಿರೋರು. ಆ್ಯಂಡ್ ಆ ಟೈಮಲ್ಲಿ ಪೀಕ್ ಟೈಮಲ್ಲಿ ಇದ್ದಷ್ಟು ಬ್ಯುಸಿ ಇದಿರ್ಲಿಲ್ಲ ಅಲ್ಲ. ಸೊ ನಮ್ಗೆಲ್ಲೂ ಇದೇನಂತ ಅನ್ಸ್ಲಿಲ್ಲ.
ಆಬ್ಸೆನ್ಸ್ ಏನು ಕಾಡ್ಲಿಲ್ಲ.
ಇಲ್ಲ, ಅರ್ಜೆಂಟ್ ಅವ್ರು ಯಾವತ್ತೂ ಆ ಥರ ಇದು ಮಾಡಿಲ್ಲ.
ಈಗ ಅಕ್ಕಪಕ್ಕದ ಮನೆಯವರು, ಫ್ರೆಂಡ್ಸು, ನಿಮ್ಮ ತಂದೆ ದೊಡ್ಡ ನಟ, ನಟ ಅನ್ನೋದು ಒಂದು ಕಡೆ, ಅಂದ್ರೆ ದೊಡ್ಡ ಮಟ್ಟಿಗೆ ಹೆಸರು ಮಾಡ್ತಿದ್ದಾರೆ, ಜನರ ನಡುವೆ ಗುರ್ಸ್ಕೊಂಡಿದ್ದಾರೆ ಎಲ್ಲ ಅಂದಾಗ ಅದನ್ನ ಹೆಂಗ್ ಫೀಲ್ ಮಾಡ್ತಿದ್ರೆ ಅಥವಾ ಹೆಂಗ್ ರಿಸೀವ್ ಮಾಡ್ತಿದ್ರಿ ಅದನ್ನ?
ಅಲ್ಲ, ಅದು ಹೆಮ್ಮೆ ಹಾಗೆ ಆಗುತ್ತೆ ಅಲ್ಲ. ಒಬ್ರು ನನ್ನ ತಂದೆ ಬಗ್ಗೆ ಮಾತಾಡ್ತಿದ್ದಾರೆ ಆ್ಯಂಡ್ ಪಾಸಿಟಿವ್ ಆಗಿ ಮಾತಾಡ್ತಿದ್ದಾರೆ, ಇಷ್ಟೆಲ್ಲ ಸಾಧಿಸಿದ್ದಾರೆ, ಇಷ್ಟೆಲ್ಲ ಮಾಡಿದ್ದಾರೆ ಅಂದಾಗ ಆ ಪಾಸಿಟಿವ್ನೆಸ್, ಆ ಖುಷಿ ನಮ್ಗೆ ಮಗನಾಗಿ ಇದ್ದೇ ಇರುತ್ತಲ್ವ. ಸೊ ಅದನ್ನ I would receive very ಖುಷಿ ಆಗ್ತಾ ಇದೆ.
ಓಕೆ, ತಂದೆ ಹತ್ರ ಪೆಟ್ಟೆಲ್ಲ ತಿಂದಿದ್ದೀಯಾ?
ಅದು ಒಂದೇ ಇನ್ಸಿಡೆಂಟ್ ಇರೋದು. ನಾನು ಯಾರಿಗೆ ಹೇಳಿದ್ರು ಅದೊಂದೇ ಇನ್ಸಿಡೆಂಟ್ ಹೇಳೋದು. ಅದು ಬಿಟ್ರೆ ನನ್ಗೆ ಅವ್ರು ಹೊಡೆದಿರೋದೇ ಜ್ಞಾಪಕ ಇಲ್ಲ. ಮಾತೇ ಇದಾಗಿರ್ತಾ ಇತ್ತು ಜಾಸ್ತಿ. ಅದು ಮಾತು ತುಂಬಾ ಕಮ್ಮಿನೇ, ಯಾವುದು ಆ ಮಾತು ಕಮ್ಮಿನೇ.
ಮಾತು ಕಡಿಮೆನಾ ಅವರು?
ತುಂಬಾ ಏನು ಹಿಂಗೆ ಹಂಗೆ ಇದು ಅದು ಅಂತ ಬೆಳೆಸ್ದವ್ರು ಅಲ್ಲ. ಅವ್ರು ಯಾವತ್ತೂ ಫ್ರೆಂಡ್ಲಿ ಟ್ರೀಟ್ ಮಾಡಿದವರು, ನನ್ನ ಫ್ರೆಂಡ್ಲಿ ಬೆಳೆಸ್ದವ್ರು. ಅದು ಒಂದ್ಸತಿ ನಾನು ನಮ್ಮ ತಂಗಿ ಅದ್ಯಾವುದೋ ಒಂದು ಪರ್ಸಲ್ ದುಡ್ಡಿಟ್ಟಿರ್ತಾಳೆ, ಏನ್ ಮಾಡ್ತೀನಿ ನಾನು, ಇರುತ್ತಲ್ಲ, ಅವಳೆಲ್ಲೋ ಬಿಸಾಕ್ತಾಳೆ, ಅದನ್ನ ಸರಿಯಾಗಿ ಇಟ್ಕೊಳ್ಳಲ್ಲ, ನಾನು ಅಣ್ಣ, ಓ ಇದು ಇದು ಅಂತ ನಾನು ಅದನ್ನ ಎತ್ಕೊಂಡು ಎಲ್ಲೋ ಇಟ್ಬಿಟ್ಟಿದ್ದೀನಿ, ಅವಳಿಗೆ ಆಟ ಆಡಿಸ್ಬೇಕು ಅಂತ. ಅದು ನನಗೆ ಗೊತ್ತಿಲ್ಲ, ನಾನು ಹಂಗೆ ಇಟ್ಬಿಟ್ಟು ಆಚೆ ಎಲ್ಲೋ ಹೋಗ್ಬಿಟ್ಟಿದ್ದೀನಿ ಆಟ ಆಡೋದಕ್ಕೆ. ಸಾಯಂಕಾಲ ಬಂದೆ, ಇದು ನಡೆದಿದ್ದು ಬೆಳಗ್ಗೆ, ಅವಳೆಲ್ಲೋ ಬಿಸಾಕಿರೋದನ್ನ ನಾನು ಒಂದು 11 ಗಂಟೆಗೆ ಎತ್ತಿದ್ದೀನಿ, ಸಾಯಂಕಾಲ 6 ಗಂಟೆ ಹಂಗೆ ಬಂದೆ. ಅಷ್ಟ್ರ ಒಳಗೆ ಮನೆಯಲ್ಲಿ ಅವಳು ಎಲ್ಲಾರ್ಗು ಹತ್ತು ಕರೆದು ನಮ್ಮ ಅಪ್ಪಂಗೆ ಗೋಳು ಇಕ್ಕೊಂಡು ಅವ್ರ ಮನೆಯೆಲ್ಲ ಹುಡುಕ್ಸಿ ಎಲ್ಲ ಮಾಡಿಸ್ಬಿಟ್ಟಿದ್ದಾರೆ. ಅವ್ರು ಅದರಿಂದ ಒಂಥರ ಇರಿಟೇಟ್ ಆಗ್ಬಿಟ್ಟಿದ್ದಾರೆ. ಕೆಳಗೆ ಬಂದ್ಲು, ಇದು ಬಂದ್ಲು, ನಾನು ಹಿಂಗೆ ಕೆಳಗೆ ಬಂದೆ, ಅಲ್ಲೊಂದು ರೂಮ್ ಹತ್ರ ಅವಳು ಅಳ್ತಾ ಇದ್ಲು, ಏನಾಯ್ತು, ಹಿಂಗೆ ಪರ್ಸ್ ಇದಾಗೋಯ್ತು, ಹಂಗೆ ಹಿಂಗೆ ಹಿಂಗೆ, ನೀನೇನಾದ್ರು ತೊಗೊಂಡಿದ್ದೆ? ನನಗೆ ಅದು ಹಂಗೆ ಅಂದ ತಕ್ಷಣ ನಾರ್ಮಲಿ ಒಂದು ನಗು ಬರುತ್ತಲ್ಲ ನಂಗೆ, ಇಲ್ಲ ನಾನೇನು ತೊಗೊಂಡ್ಲಿಲ್ಲ ಅಂದೆ.
ಅದಕ್ಕೆ ಅವಳು, ಇಲ್ಲ ನೀನೇ ತೊಗೊಂಡಿದ್ಯಾ ನಂಗೆ ಗೊತ್ತು, ಇಲ್ಲ ನಾನು ಹುಡುಕ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅಲ್ಲೆಲ್ಲ ಹೋಗ್ಬಿಟ್ಟು ಕೈಯಲ್ಲಿ ಇದ್ದಿತ್ತು ತಗೊಂಬಂದು, ನಾನು ನೋಡು ಅಲ್ಲಿ ಹುಡುಕ್ದೆ ಅಲ್ಲೆಲ್ಲ ಬಿಸಾಕಿದ್ದೆ ತಗೋ ಅಂತ ಕೊಟ್ಟೆ. ಅವಳಿಗೆ ಗೊತ್ತಾಗೋಯ್ತು, ಅದು ಗೊತ್ತಾಗೋಗುತ್ತಲ್ಲ, ಗೊತ್ತಾಗೋಯ್ತು. ಓ ಅಂತ ಹತ್ಕೊಂಡು ಅಪ್ಪನ ಹತ್ರ ಹೋದ್ಲು. ನಾ ಹೋಗ್ಲಿ ಅಂತ ಬಿಟ್ಟೆ. ಅಲ್ಲೇನೋ TV ಅವ್ರ ಹತ್ರ ಇದು ನೋಡ್ತಾ ಇದ್ದೆ. ಕೆಳಗಡೆ ನನಗೆ ಇಳಿದು ಬರೋದು ಸೌಂಡ್ ಕೇಳ್ತಾ ಇದೆ, ದಡ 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 ಅಂತ. ಈ ಇದಲ್ಲಿ ಇಳಿದ್ರೆ ಅಲ್ಲಿ ಕೆಳಗಡೆ ಶಬ್ದ ಗೊತ್ತಾಗುತ್ತೆ. ಗೊತ್ತಾಯ್ತು ಏನೋ ಅವಳು ಅಳ್ತಾ ಬರ್ತಾ ಇದ್ದಾಳೆ, ಆ ಶಬ್ದನೂ ಗೊತ್ತಾಯ್ತು. ಬಾಗಿಲು ತೆಗೆದ ತಕ್ಷಣ ಕೈಯಲ್ಲಿ ಇಷ್ಟು ದೊಡ್ಡ ಕೋಲಿದೆ, ಬಂದ್ ರಾಪ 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 ಒಂದ್ 3-4 ಹೊಡೆದ್ರು. ಅದೇ ಫಸ್ಟು, ಅದೇ ಲಾಸ್ಟು. ಅಷ್ಟು ಅವಳು ನಮ್ಮ ತಂಗಿ ಅವಳು ಅವರನ್ನ ಅಷ್ಟು ಗೋಳಿಕೊಂಡು ಇರಿಟೇಟ್ ಮಾಡ್ಬಿಟ್ಟಿದ್ರು. ಸೊ ನೀನ್ ತಗೊಂಡು ಕೊಟ್ಟಿಲ್ಲ, ನಾವು ಬೆಳಗ್ಗೆಯಿಂದ ಇದಕ್ಕೋಸ್ಕರ ಎಲ್ಲ ಕೆಲಸ ಬಿಟ್ಟು ಇದನ್ನ ಇಷ್ಟೆಲ್ಲ ಮಾಡಿದೀನಿ ಅಂತ ಅವ್ರಿಗೆ ಅದೊಂದು ಸ್ವಲ್ಪ ರೈಸ್ ಆಗ್ಬಿಟ್ಟಿತ್ತು. ತುಂಬಾ ಚಿಕ್ಕೋರಿದ್ದಾಗ ನಮ್ಮ ತಂದೆಗೆ ತುಂಬಾ ಕೋಪ ಅಂತ, ನಾವು ಆ ಕೋಪ ನೋಡೇ ಇಲ್ಲ, ನೋಡೇ ಇಲ್ಲ. ಅವತ್ತು ಒಂದ್ ದಿವಸ ಬಂದು ನಂಗೆ ಹೊಡೆದ್ರು ಬಿಟ್ರೆ ಕೋಪನ ಅವ್ರು ಮಾಡ್ಕೊಂಡಿದ್ದು ನಾನು ಇದಾಗಿ ನೋಡಿಲ್ಲ.
ಅಮ್ಮನ ಹತ್ರ ಪೆಟ್ಟು ತಿಂತಿದ್ರಿ?
ಮನದ ತುಂಬಾ ತಿಂದಿದ್ದೆ, ತುಂಬಾ.
ಓಕೆ, ಇನ್ನು ನಿಮ್ಮ ತಂದೆ ಸಿನಿಮಾಗಳನ್ನ ನೀವ್ ಹೆಂಗ್ ನೋಡ್ತಾ ಇದ್ರಿ? ಅಂದ್ರೆ ಈಗ ಅನುಭವ ಸಿನಿಮಾ ಅಂದಾಗ ಒಂದಷ್ಟು ಜನ ಅದನ್ನ ಪೊಲೀಸ್ ಸಿನಿಮಾ ಅಂತಾರೆ, ಇನ್ನೊಂದಷ್ಟು ಜನ ಜೀವನ ಅನುಭವದ ಸಿನಿಮಾ ಅಂತಾರೆ, ಇನ್ನೊಂದಷ್ಟು ಜನ ಸಖತ್ ನ್ಯಾಚುರಲ್ ಆಗಿ ತೋರಿಸಿದ್ದಾರೆ, ನಮ್ಮ ಬದುಕು ಹೇಗಿರುತ್ತೆ ಹಾಗೆ ತೋರಿಸಿದ್ದಾರೆ ಅಂತ ಹೇಳಿ. ನಿಮ್ ತಂದೆ ಸಿನಿಮಾಗಳು ನೀವ್ ಹೇಗೆ ನೋಡ್ತಾ ಇದ್ರಿ, ಅಥವಾ ನಿಮ್ಮ ಫ್ರೆಂಡ್ಸ್ ಏನಾದ್ರು ಹೇಳ್ತಾ ಇದ್ರೆ ನಿಮ್ ತಂದೆ ಸಿನಿಮಾಗಳ ಬಗ್ಗೆ ಹೇಗೆ?
ಇವಾಗ ನೀವು ಇಷ್ಟು ಹೇಳಿದ್ರಲ್ಲ ಅನುಭವದ ಸಿನಿಮಾ ಬಗ್ಗೆ, ಇಷ್ಟು ಜನ ಇಷ್ಟಿಷ್ಟು ತರ ನೋಡಿದ್ರು ಅಂತ, ಅವ್ರ ಒಳಗ ಅಷ್ಟಷ್ಟು ತರ ಇದ್ದಾಗ ಅವ್ರು ಆಯಾ ತರ ನೋಡಿದ್ದಾರೆ, ಅದ್ರಲ್ಲಿ ಅದು ಎಲ್ಲದೂ ಇದೆ. ಸಿ, ಒಂದು ಪೋಲಿತನ ಅಥವಾ ಪೋಲಿತನ ನೀವು ಸೆಕ್ಸ್ ಅದಿಲ್ಲದೆ ನಿಮ್ಮ ಲೈಫೇ ಇಲ್ಲ. ಎವ್ರಿ ಹ್ಯೂಮನ್ ಬೀನ್ ಆ ಪ್ರೋಸೆಸ್ ಥ್ರೂ ಹೋಗೇ ಹೋಗ್ತಾರೆ. ಅದನ್ನು ಅವರು ತುಂಬಾ ಮಡಿವಂತಿಕೆ ಇದ್ದಾಗ ಓಪನ್ ಆಗಿ ತೋರ್ಸಿದ್ರು ಅಷ್ಟೇ. ಒಬ್ಬ ಅತಿ ಉತ್ಸಾಹದ ಹುಡುಗ, ಒಬ್ಳು ಅತಿ ಉತ್ಸಾಹದ ಹುಡುಗಿ, ಇವರನ್ನ ಬಲೆ ಬೀಳ್ಸ್ಕೊಂಡಾಗ ಹಿಂಗಾಗತ್ತೆ. ಇನ್ನೊಂದು ಕಡೆ ಮದುವೆ ಆಗೋದು ಒಂದು ಅವಳಿಗೂ ಇದ್ರ ಬಗ್ಗೆ ಇದೇ ಇಲ್ಲ, ತುಂಬಾ ಹುಡುಗಾಟದ ಹುಡುಗಿ, ಅವಳಿಗೆ ಇದೇ ಇಲ್ಲ. ಅದನ್ನ ಬಿಟ್ಟು ಈ ಕಡೆ ಹೆಂಗ್ ಕನೆಕ್ಟ್ ಆದ್ರು ಅನ್ನೋದು ಒಂದು ಅವ್ರು ನೋಡಿದಂತಹ ಅವ್ರ ಟೈಮಲ್ಲಿ ಇದ್ದಂತಹ ಜನರ ಸುತ್ತಮುತ್ತದ ಇದನ್ನೇ ಅವ್ರು ಕನ್ನಡಿ ಹಿಡ್ದಿದ್ದು. ಆ ಕ್ಯಾರೆಕ್ಟರ್ಸ್ಗಳನ್ನ ಇದನ್ನ ಅವ್ರು ಏನೇನ್ ನೋಡಿದಾರೋ ಅದನ್ನ ನಂಗೆ ಲೈವ್ ಆಗಿ ತಂದ್ರು. ಸೊ ಅದು ನಿಮ್ಮ ಮೈಂಡ್, ನೀವು ಅದನ್ನ ಹೆಂಗ್ ನೋಡ್ತೀರಾ ಅದನ್ನ ಹಂಗ್ ನೀವು ರಿಸೀವ್ ಮಾಡ್ಕೊಂತೀರಾ. ಅದನ್ನ ಅವರು ಇದಕ್ಕೋಸ್ಕರನೇ ಮಾಡಿದ್ದು ಅಂತ ಇಲ್ಲ. ಅದಲ್ಲಿ ಆ ಕ್ಯಾರೆಕ್ಟರ್ಗಳ ಅನುಭವಿಸ ತಮ್ಮ ಜೀವನದಲ್ಲಿ ಅನುಭವಿಸಿದಂತಹ ಎಲ್ಲ ರಸಗಳನ್ನ ಅವರು ತೋರಿಸಿದಾರೆ ಅಷ್ಟೇ. ಅದನ್ನ ಇನ್ನು ಡೀಪರ್ ಹೋದಾಗ ಆ ಕ್ಯಾರೆಕ್ಟರೈಸೇಷನ್ಸ್ ಈ ತರ ಇದ್ದಾಗ ಈ ತರ ಒಂದು ಆದಾಗ ಏನಾಗುತ್ತೆ ಅನ್ನೋದನ್ನ ಇದ್ರಲ್ಲಿ ತೋರಿಸಿದಾರೆ.
ಸೊ ಅದು ನಾನು ನೋಡಿದ್ದು ತುಂಬಾ ಲೇಟರ್ ಪೀರಿಯಡ್ ಅಲ್ಲಿ. ಸೊ ಯಾಕಂದ್ರೆ ಆ ಟೈಮಲ್ಲೆಲ್ಲ ಹೇ ಇದು ಹಂಗಲ್ಲ ಹಿಂಗಲ್ಲ, ನೀವು ನೋಡ್ಬಾರ್ದು, ಅದು ನೋಡ್ಬಾರ್ದು, ಹಿಂಗ್ ನೋಡ್ಬಾರ್ದು ಅಂದವರೇ ಹೋಗಿ ನೋಡಿದ್ದಾರೆ. ಬಟ್ ನಮ್ಮನ್ನೆಲ್ಲ ತಡೆದ್ರು, ಇದು ಮಾಡಿದ್ರು. ಬಟ್ ಫೈನಲಿ ಅನುಭವನ ನಾನು ಆ್ಯಕ್ಚುಲಿ ಹಂಗೆ ನೋಡಕ್ ಹೋದ್ರೆ ಇವತ್ತಿನವರೆಗೂ ಹಾಕ್ಬಿಟ್ಟು ಸಿನಿಮಾನ top to end full cinema ಇನ್ನೂ ನೋಡಿಲ್ಲ ನಾನು. ಒಂದು ಟೋಟಲ್ ಆಗಿ ಸಿನಿಮಾ ಬಿಟ್ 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 ಬಿಟ್ಟು ಒಂದು 20 ಸತಿ ನೋಡ್ಬಿಟ್ಟಿದ್ದೀನಿ. ಯಾಕಂದ್ರೆ ಅದು ಪ್ರೀ ರಿಲೀಸಸ್ ಆಯಿತು, ರಿಲೀಸಸ್ ಆದಾಗ ಪ್ರಸಾದ್ ಲ್ಯಾಬ್ಗೆ ನಾನೇ ಪ್ರಿಂಟ್ ತೊಗೊಂಡೋಗಿದ್ದು, ಅಲ್ಲಿ ಟೆಸ್ಟ್ ಮಾಡಿದ್ದು, ಇದು ಮಾಡಿದ್ದು, ನಾನು ನಮ್ಮ ಚಿಕ್ಕಪ್ಪ ಹೋಗ್ತಾ ಇದ್ವಿ, ಇದು ಮಾಡ್ತಾ ಇದ್ವಿ. ಅಲ್ಲಿ ಅಲ್ಲಿ ಬಿಟ್ಸ್ ಆ್ಯಂಡ್ ಪೀಸಸ್ ಅಲ್ಲಲ್ಲಿ ಬಿಟ್ಟಿದ್ದೀನಿ, ಬಿಟ್ಟರೆ ಫುಲ್ ಕುತ್ಕೊಂಡು ಹಿಂಗೆ ನೋಡಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಒಂದು 6th 7th ಇದ್ದಾಗೆ ಇದೆಲ್ಲ, ನಾನು ತುಂಬ ಚಿಕ್ಕವನಿದ್ದಾಗ ಅದು ರಿಲೀಸ್ ಆಗಿದ್ದು. ಅದು ಎಷ್ಟು 3 ಟೈಮ್ಸು 4 ಟೈಮ್ಸು ಆಗಿದೆ ರಿಲೀಸು. ಸೆಕೆಂಡ್ ಟೈಮ್ ರಿಲೀಸ್ ಆದಾಗ ನಾವಿನ್ನೂ 8th 9th ಇರ್ಬೋದು. ಆಗ್ಲೂ ನಮ್ಮ ತಲೆ ಕ್ರಿಕೆಟ್ ಕ್ರಿಕೆಟ್ ಹಿಂಗೆ ರಿಲೀಸ್ ಆಗಿದೆ, ಎಲ್ಲರೂ ಹಂಗೆ ಹಿಂಗೆ ಅಂದ್ರೆ, ಏಯ್ ನೀವೆಲ್ಲ ನೋಡೋಂಥ ಸಿನಿಮಾ ಅಲ್ಲ ಹಂಗೆ ಹಿಂಗೆ ಅಂದ್ರೆ ನಮ್ಗೆ ಯಾಕೆ ಬೇಕು, ನಾವು ನಮ್ಮ ಪಾಡಿಗೆ ಇರ್ತಾ ಇದ್ವಿ. ಅದ್ರ ನೆಕ್ಸ್ಟ್ ರಿಲೀಸ್ ಆಗಿದ್ದು ನಾನು ಡಿಗ್ರಿಲಿ ಇರ್ಬೇಕಾರೆ ಅನ್ಸುತ್ತೆ. ಆವಾಗ ಅದೇ ಪ್ರಸಾದ್ ಲ್ಯಾಬ್ಗೆ ಹೋದಾಗ ಇದು ಹೋದಾಗ ಅಲ್ಲಿ ಸುಮಾರು ಸತಿ ಬಿಟ್ಸ್ ಆ್ಯಂಡ್ ಪೀಸಸ್ ಥರ ನೋಡಿದ್ದು ಅಷ್ಟೇ, ಬಿಟ್ರೆ ಫುಲ್ ಸಿನಿಮಾ ಇವತ್ತುವರೆಗೂ ಫುಲ್ ನಾನು ಕುತ್ಕೊಂಡು ನೋಡಿಲ್ಲ. ಬಟ್ ಮಿಸ್ ಮಾಡಿರೋದು ಅಲ್ಲಲ್ಲಲ್ಲಲ್ಲಿ ಅನ್ನೋದು ಬಿಟ್ರೆ ತುಂಬಾ ನೋಡಿದ್ದು ಲೇಟರ್ ಪೀರಿಯಡ್ ಅಲ್ಲೇ.
ಬಟ್ ಅವ್ರ ಸಿನಿಮಾಗಳ ವಿಶೇಷತೆ ಅಂದ್ರೆ, ನಾವು ಈ ಸಿನಿಮಾ ಅಂದ್ರೆ ಒಂದು ಕಾಲ್ಪನಿಕ ಲೋಕ ಅಂತೀವಿ, ಅಂದ್ರೆ ನಮ್ಮ ನಡುವೆ ಆಗದ್ರೆ ಬೇರೆ ರೀತಿಯಲ್ಲಿ ಒಂದು ತೋರಿಸ್ತಾರೆ ಅಂತ. ಬಟ್ ಅವ್ರ ಸಿನಿಮಾಗಳು ನಮ್ಮ ಬದುಕೆ ಸ್ಕ್ರೀನ್ ಮೇಲೆ ತುಂಬಾ ಜನ ನೋಡುವಾಗ ಏಯ್ ನಮ್ದೇ ಲೈಫ್ ಸ್ಟೋರಿ ಅನ್ನೋದು ಅದೊಂದು ಖುಷಿ ವಿಚಾರ. ಇನ್ನು Kashinath ಸರ್ ಲೈಫಲ್ಲಿ ಅಂದ್ರೆ ಸಿನಿಮಾ ಲೈಫಲ್ಲಿ ಈ ಅಪ್ಸ್ ಅಂಡ್ ಡೌನ್ ಅದೆಲ್ಲ ಹೆಂಗಿತ್ತು, ಹೇಗಿತ್ತು, ಯಾವ ರೀತಿ ಇತ್ತು ಆ ಗ್ರಾಫ್ ತಗೊಂಡಾಗ?
ಸಿ ಅಪ್ಸ್ ಅಂಡ್ ಡೌನ್ಸ್ ನಾನು ಅಪ್ಪೇ ನೋಡಿಲ್ಲ. ನಾನು ಅದೇ ಹೇಳ್ತಾ ಇರ್ತೀನಿ ನಮ್ಮ ಫ್ರೆಂಡ್ಸ್ ಯಾರು, ನಂಗೆ ಯಾರು ಏನಾರು ಕೊಡ್ಸಿ ದೇವ್ರು ಬಂದ್ಬಿಟ್ಟು ಒಂದು ಕೇಳಿದ್ರೆ, ಏಯ್ ನಿನ್ಗೆ ಏನು ಬೇಕು ಅಂತ ಹೇಳ್ಬಿಟ್ಟು ನನಗೆ ಅಟ್ಲೀಸ್ಟ್ ಒಂದು ಟೈಮ್ ಮೆಷಿನ್ ಕೊಡು, ಇಲ್ಲ ಟೈಮ್ ಮೆಷಿನ್ ನನ್ನ ಟೈಮಲ್ಲಿ ಹಿಂದ್ಗಡೆ ಅಂದರೆ 80s ಅಥವಾ 90s ನಮ್ಮ ಅಪ್ಪ ಪೀಕಲ್ಲಿ ಇದ್ದಾಗ ಹೆಂಗಿತ್ತು, ಜನ ಹೆಂಗೆ ಅವರನ್ನು ಇಷ್ಟಪಡ್ತಾ ಇದ್ರು, ಅವ್ರ ಸಿನಿಮಾ ಥಿಯೇಟರ್ಗಳಲ್ಲಿ ಹೆಂಗೆ ಅವರನ್ನು ಎಂಜಾಯ್ ಮಾಡ್ತಾ ಇದ್ರು, ಅವ್ರು ಮಾಡಿದ ಸಿನಿಮಾನ ಹೆಂಗೆ ಎಂಜಾಯ್ ಮಾಡ್ತಾ ಇದ್ರು, ಇದನ್ನು ನೋಡ್ಕೊಂಡ್ ಬರ್ಬೇಕು ಅನ್ನೋ ಒಂದು ಆಸೆ ನನಗೆ. ಸೊ ಆ ಪೀಕಲ್ಲಿ ನಾನು ತುಂಬ ಚಿಕ್ಕ ಹುಡುಗ, ನಮ್ಗೆ ಅದ್ರ ಬಗ್ಗೆ ಅರಿವೇ ಇರಲಿಲ್ಲ. ಅದ್ರದ್ದು ನೆಕ್ಸ್ಟ್ ಪೀಕ್ ನಾನು ನನ್ನ ಇದಲ್ಲಿ ನಾನು ನೋಡಿದ್ದು ಅಂದರೆ ಅವ್ರ ಆ್ಯಕ್ಟಿಂಗ್ ಇದಲ್ಲೇ ಚೌಕಾದೇ ಇರಬೇಕು.
ಆಮೇಲೆ ಒಂದು ಸ್ವಲ್ಪ ಗ್ಯಾಪ್ ತಗೊಂಡ್ರು ಸಿನಿಮಾಗಳಿಗೆ.
ಗ್ಯಾಪ್ ತಗೊಂಡ್ರು ಅಂದರೆ ಎಗೇನ್ ಅದೇ, ಅದು ಎವ್ರಿ ಆರ್ಟಿಸ್ಟ್ಗೆ ಅದೊಂದು ಟೈಮ್ ಬರುತ್ತೆ. When is A hero ಅಥವಾ ಒಂದು ಏಜ್ಡ್ ಆದಾಗ ಏಜ್ಡ್ ಕ್ಯಾರೆಕ್ಟರ್ಸ್ ಮಾಡೋದಕ್ಕೆ ಅಥವಾ ಅದರಲ್ಲಿ ಏನಾದ್ರು ಒಂದು ವಿಭಿನ್ನವಾದ ಕ್ಯಾರೆಕ್ಟರ್ ಅಥವಾ ನಮ್ಮ ತಂದೆ ಮೊದಲಿಂದ ಇಟ್ಕೊಂಡಿದ್ದಿದ್ದೇ ಅದಲ್ವಾ, ಏನೋ ಬೇರೆ ಮಾಡಬೇಕು, ಬೇರೆ ಥರ ಮಾಡೋದಕ್ಕೂ ಆ ಥರದ್ದು ಯಾವುದು ಇದು ಅವ್ರಿಗೆ ಬರಲಿಲ್ಲ. ಬಂದವರೆಲ್ಲ ಇನ್ನೊಂದು ಈ ಥರದ್ದು ಏನಾರು ಮಾಡೋಣ, ಅನಂತರ ಒಂಥರ ಮಾಡೋಣ, ಆ ಕ್ಯಾಟಗರಿ ಮಾಡೋಣ, ಆ ಇದಲ್ಲೇ ಮಾಡೋಣ, ಈ ಥರ ಅಂದಾಗ ಏನಾಗುತ್ತೆ, ಅವ್ರ ಹತ್ರ ಡಿಫ್ರೆಂಟ್ ವೆರೈಟೀಸ್ ಆಫ್ ಸ್ಕ್ರಿಪ್ಟ್ಸ್ಗಳಿತ್ತು, ಲೈನ್ಸ್ಗಳು ಅವರೆಲ್ಲ ಬರ್ದಿಟ್ಟಿದ್ದಲ್ಲೆಲ್ಲೋ ಇದೆ ಒಳಗಿನ್ನೂ ಬೇರೆ ಬೇರೆ ಥರ ಲೈನ್ಸ್ಗಳಿತ್ತು.
ಅದೇ ಅನುಭವ, ಅದೇ.
ಬಟ್ ಅದು ಯಾವುದು ಮಾಡೋದಕ್ಕೆ ಅವ್ರಿಗೆ ಆ ಸಪೋರ್ಟ್ ಸಿಗ್ಲಿಲ್ಲ. ಅದವ್ರಿಗೊಂಚೂರು ತಲೆಯಲ್ಲಿ ಇತ್ತು, ನಾನು ಓಕೆ, ನಾನು ಡೈರೆಕ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಯಾವಾಗ ಈ ಆ್ಯಕ್ಟಿಂಗ್ ಆರ್ಟಿಸ್ಟ್ ಅನ್ನೋ ಟ್ರ್ಯಾಪಿಗೆ ಹೋಗಿ ಇದು ಸಿಕ್ಕಾಕೊಂಡೆ, ಅದಾದ್ಮೇಲೆ ನಾನು ಈ ಕಡೆ ಡೈರೆಕ್ಷನ್ ಆಗಲಿ ಒಂದು ಪ್ರೊಡಕ್ಷನ್ ಟೀಮ್ನ ಕಟ್ಟೋದು ಮಾಡಲಿಲ್ಲ, ಅದು ಮಾಡಬೇಕಿತ್ತು. ಅದು ಮಾಡಿದ್ದಿದ್ರೆ ನಾನು ಬೇರೆ ಬೇರೆ ನನ್ನ ತಲೆಯಲ್ಲಿರುವಂಥ ಬೇರೆ ಬೇರೆ ಸಬ್ಜೆಕ್ಟ್ಸ್ಗಳು ನಾನು ಏನು ಮಾಡಬೇಕು ಅಂತ ಇಷ್ಟಪಟ್ಟಿರುವಂಥ ಸಬ್ಜೆಕ್ಟ್ಸ್ಗಳನ್ನೆಲ್ಲ ಮಾಡ್ಕೊಂಡು ಹೋಗ್ಬೋದು ಅನ್ನೋದು ಅವ್ರದ್ದೊಂದು ಇದಾಗ್ಬಿಡ್ತು. ಅದಕ್ಕೆ ಅವ್ರ ಆ ಕಾನ್ಸೆಪ್ಟ್ ಮಾಡಿದ್ದು. ಅದಕ್ಕೆ ಅದೇನು ಕಾಶಿ ಒಂದು ಟ್ರೈನಿಂಗ್ ಸ್ಕೂಲ್ ಅನ್ನೋ ಥರ, ಅಂದರೆ ಒಂದು 10 ಜನ ಪ್ರೊಡ್ಯೂಸರ್ಸ್ ಅಂತ ಸೇರಿಸಿ ಇವರು ಮೈನ್ ಇನ್ಚಾರ್ಜ್ ತೊಗೊಂಡು ಅವ್ರು ಕಮ್ಮಿ ಕಮ್ಮಿ ಒಂದು 10-10 ಲಕ್ಷ ಹಾಕಿದ್ರೆ ಅಲ್ಲೇ 1 ಕೋಟಿ ಆಯಿತು 10 ಜನ. ಸೊ ಇದ್ರ ಥರ ಕ್ರೌಡ್ ಫಂಡಿಂಗಲ್ಲಿ ಮಾಡಬೇಕು ಅಂತ ಅವ್ರು ಆವಾಗಲೇ ಎಲ್ಲ ಪ್ರಯತ್ನ ಪಟ್ಟವರು.
ಆ ಟೈಮಲ್ಲಿ
ಸೊ ಅದು ಅದೇ ಅಂದರೆ ಆ 10 ಜನ ಓವರ್ ಆಲ್ ಪ್ರೋಸೆಸ್ಸಲ್ಲಿ ಏನು ತುಂಬ ಮೇನ್ ಡಿಸಿಷನ್ಸ್ ಇವ್ರು ತಗೊಂತಾರೆ, ಓವರ್ ಆಲ್ ಪ್ರೋಸೆಸ್ಸಲ್ಲಿ ಅವ್ರು ಲರ್ನ್ ಆಗ್ತಾ ಹೋಗ್ತಾರೆ. ಆ್ಯಂಡ್ ಅದು ಏನು ಸಿನಿಮಾ ಮಾಡೋದನ್ನ ಲರ್ನಿಂಗ್ ಪ್ರೋಸೆಸ್ನ ಒಂದು ಮಿನಿಮಮ್ ಬಜೆಟಲ್ಲಿ ಒಬ್ಬರೇ 1 ಕೋಟಿ ಹಾಕಿ ಕಳ್ಕೊಳ್ಳೋದಕ್ಕೂ, ಒಂದು 10-10 ಲಕ್ಷ 10 ಜನ ಹಾಕಿ ಒಬ್ಬ ಕಳ್ಕೊಂಡ್ರು ಒಂದು 10 ಲಕ್ಷ ಅಥವಾ ರಿಸ್ಕ್ ಅವನಿಗೆ 10 ಲಕ್ಷ ಅಂದಾಗ ಅವನಿಗೊಂಚೂರು ಓ ಇಷ್ಟಲ್ಲಿ ಮಾಡ್ಬೋದು ಅನ್ನೋದಿರುತ್ತೆ, ಓಕೆ ಇಷ್ಟು ನಾನು ರಿಸ್ಕ್ ತಗೋಬೋದು ಅನ್ನೋದಿರುತ್ತೆ. ಸೊ ಆ ಇದ್ರಲ್ಲಿ ಮಾಡೋಣ ಅಂತ ಪ್ರಯತ್ನ.
ಇನ್ನೊಂದು, ಈಗ ಉಪೇಂದ್ರ ಅವ್ರನ್ನ ಮಾತಾಡಿಸುವಾಗಲೂ ಅವ್ರು ಯಾವಾಗಲೂ Kashinath ಸರ್ ನೆನಪು ಮಾಡ್ಕೊಳ್ತಾರೆ, ನನ್ನ ಗುರುಗಳು ಅಂತ ಹೇಳ್ತಾರೆ. ಜೊತೆಗೆ ಅವ್ರ ಮನೆನೇ ನಮಗೆಲ್ಲ ಒಂಥರ ಕಲಿಕೆ ಪಾಠ ಆಗ್ಬಿಟ್ಟಿತ್ತು ಅಥವಾ ಅದೇ ಒಂದು ಸ್ಕೂಲ್ ರೀತಿಲಿ ಇತ್ತು ಅಂತಾರೆ. ವಿ ಮನೋಹರ್ ಅವರು ತುಂಬಾ ಜನ ಎಲ್ಲ ಹೇಳ್ತಿರ್ತಾರೆ. ನಿಮ್ಗೆಲ್ಲ ನೆನಪಿದೆಯಾ ಏನಾದ್ರು ಅವರೆಲ್ಲ ಬರ್ತಾ ಇದ್ದಿದ್ದು ಅದೆಲ್ಲ ಸಾಕ್ಷಿಯಾಗಿದ್ರ ನೀವು ಹೇಗೆ?
ಅಂದ್ರೆ ನನಗೆ ಬಿಟ್ಸ್ ಅಂಡ್ ಪೀಸಸ್ ತರ ಚಿಕ್ಕ ಹುಡುಗ ಆಗಿದ್ರಿಂದ ಬಿಟ್ಸ್ ಅಂಡ್ ಪೀಸಸ್ ಜ್ಞಾಪಕ ಇದೆ. ಅದೇ ಅವರೆಲ್ಲ ಇಲ್ಲಿ ಕೂರ್ತಾ ಇದ್ದಿದ್ ಜ್ಞಾಪಕ ಇದೆ, ನಾನು ಇಲ್ಲ ಅವ್ರ ಜೊತೆ ಓಡಾಡ್ತಾ ಇದ್ದಿದ್ ಜ್ಞಾಪಕ ಇದೆ, ಇಲ್ಲೆಲ್ಲ ಹಿಂಗೆಲ್ಲ ಓಡಾಡ್ತಾ ಇದ್ದ ಜ್ಞಾಪಕ ಇದೆ. ಅದ್ ಬಿಟ್ರೆ ಶೂಟಿಂಗ್ಸ್ ಟೈಮಲ್ಲಿ ನಮ್ಗೆ ಏನಂತ ಹೇಳಿದ್ರೆ, ನಮ್ಮಪ್ಪಂದು ಯಾವುದೇ ಶೂಟಿಂಗ್ ಆದ್ರೂ ಅವಾಗೆಲ್ಲ ಇಲ್ಲೆಲ್ಲ ತುಂಬಾ ಖಾಲಿ, ಇಲ್ಲಿ ಸುತ್ತಮುತ್ತ ಒಂದು 3 days 4 days ಇರೋದು. ಆ್ಯಂಡ್ ಒಂದು ಶಾರ್ಟ್ ನಮ್ಮಪ್ಪನ ಎಲ್ಲ ಪಿಕ್ಚರಲ್ಲೂ ಈ ಮನೇಲಿ ಇದ್ದೇ ಇರೋದು. ಸೊ ಹಂಗಿದ್ದಾಗ ಒಂದು 3 to 5 days ನಾವು ಇಲ್ಲೇ ಸುತ್ತಮುತ್ತ ಇರುತ್ತೆ. ಇದ್ದಾಗ ನಮಗೆ ಡೈಲಿ ಮನೇಲಿ ತಿಂದು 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 ಅವತ್ತು ಇಡ್ಲಿ ದೋಸೆ ಪೂರಿ ಬರುತ್ತೆ, ಇದು ಬರುತ್ತೆ, ಶೂಟಿಂಗ್ ಊಟ ಬರುತ್ತೆ ಅಂದಾಗ ಅದು ಆ ನೆನಪುಗಳು ಒಂದಿಷ್ಟು. ಅದು ಬಿಟ್ಟರೆ ಒಂದು ನಾನು ಒಂದು ಥರ್ಡ್ ಫೋರ್ತ್ ಇದೆಲ್ಲ ಬಂದಾಗ ಇಲ್ಲೆಲ್ಲ ರಿಹರ್ಸಲ್ಸ್ ನಡೆಯೋದು, ಹಂಸಲೇಖ ಸರ್ ಅವರು ಇವರು ಬಂದು ಕಂಪೋಸ್ ಜಸ್ಟ್ ಬಿಟ್ ಕ್ರಿಯೇಟ್ ಮಾಡೋದು, ಅದೆಲ್ಲ ಒಂಥರ ಬಿಟ್ಸ್ ಆ್ಯಂಡ್ ಪೀಸಸ್ ಇದೆ. ಆವಾಗ ಒಂದು ಹಾರ್ಮೋನಿಯಂ ಇಲ್ಲಿ ಇಟ್ಟಿರ್ತಿದ್ರು, ಆ ಹಾರ್ಮೋನಿಯಂ ಅಲ್ಲೇ ಅವರು ಹಂಸಲೇಖ ಅವ್ರು ಬಂದು ಇದೆಲ್ಲ ಮಾಡ್ತಾ ಇದ್ರು. ಅದು ಮತ್ತೆ ಇಲ್ಲೇ ಸ್ಕ್ರಿಪ್ಟ್ ಡಿಸ್ಕಷನ್ಸು ಅದು ಇದು ಈ ಕಟ್ಟೆ ಮೇಲೆ ಕುತ್ಕೊಂಡು ಮಾಡ್ತಾ ಇದ್ರು. ಅದು ಇಲ್ಲೇ ಮೇಲ್ಗಡೆ ಒಂದು ಎರಡು ರೂಮ್ ಇತ್ತು, ಅದೇ ರೂಮಲ್ಲಿ ಏನಾರು ಲೇಟ್ ಆದ್ರೆ ಮಲ್ಗೋದು ಗಿಲ್ಗೋದು ಎಲ್ಲ ಮಾಡ್ತಾ ಇದ್ರು ಅವಾಗೆಲ್ಲ ಅಪ್ಪನ ಅಸಿಸ್ಟೆಂಟ್ಸ್ ಎಲ್ಲ. ಅದು ಈ ತರ ಒಂದಿಷ್ಟು ಸಣ್ಣ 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 ನೆನಪುಗಳು.
ಎಷ್ಟು ಖುಷಿ ಜೊತೆಗೆ ಹೆಮ್ಮೆ ಇದೆ. ಯಾಕಂದ್ರೆ ದೊಡ್ಡ ದೊಡ್ಡ ಹೆಸರು ಮಾಡಿದವರೆಲ್ಲ ಯಾವುದೇ ಪ್ರೋಗ್ರಾಮ್ ಬಂದ್ರು ನಿಮ್ಮ ತಂದೆ ಹೆಸರು ಹೇಳ್ತಾರೆ. ಈಗ ಇಂಡಸ್ಟ್ರಿಲಿ ಯಾರು ದೊಡ್ಡ ದೊಡ್ಡ ಹೆಸರು ಅಂತ ಅವರೆಲ್ಲ ಹೇಳ್ತಾರೆ. ಹಾಗೆ ಎಷ್ಟು ಒಂಥರ ಮೈ ಪುಳಕಿತ ಅಂತವಲ್ಲ, ಆ ಥರ ಏನಾದ್ರು ಅನ್ಸುತ್ತಾ? ಹೇಗೆ ಅನ್ಸುತ್ತೆ ನಿಮ್ಗೆ?
ಅದು ನ್ಯಾಚುರಲ್ ಅಲ್ವಾ ಅನ್ಸೋದು. ಅಷ್ಟೆಲ್ಲ ಮಾಡಿದ್ದಾರೆ ಅಂದಾಗ ಎಸ್ ಅದೊಂದು ಹೆಮ್ಮೆ ಇದ್ದೇ ಇರುತ್ತಲ್ವಾ, ನಮ್ಮ ತಂದೆ ಅಷ್ಟು ಇಷ್ಟು ಮಾಡಿದ್ದಾರೆ ಅನ್ನೋದು. ಅದು will feel happy ಅಷ್ಟೇ. I will enjoy it.
Okay, ನಾನು Kashinath ಸರ್ ಬಗ್ಗೆ ಮಾತಾಡ್ತಾ ಹೋದ್ರೆ ಇನ್ನು ಗಂಟೆಗಟ್ಟಲೆ ಮಾತಾಡ್ಬೋದು, ನಾನು ನಿಲ್ಲಿಸ್ತೀನಿ. ಕೊನೆಯ ಪ್ರಶ್ನೆ, ಎಷ್ಟು ಮಿಸ್ ಮಾಡ್ಬೋದು?
ನಾನು ಇವತ್ತು ಏನಿದ್ದೀನೋ ಅದು ಅವರಿಂದನೇ ಅಲ್ವಾ. ಸೊ ನನ್ನ ಜೀವನದಲ್ಲಿ ಏನಾರು ಮಿಸ್ ಮಾಡ್ತೀನಿ ಅಂದ್ರೆ ಅದನ್ನೇ. ಬಟ್ ಒಂದು ತುಂಬ ಆಧ್ಯಾತ್ಮಿಕವಾಗಿ ಹೋದಾಗ ತುಂಬ ಅವ್ರನ್ನ ಹಿಡಿದಿಟ್ಕೋಬಾರ್ದಂತೆ, ಆ ಸೋಲ್ಗೆ ಒಂದು ಶಾಂತಿ ಸಿಗಲ್ವಂತೆ. ಸೊ ಅದನ್ನು ಬಿಟ್ಟು ಬಿಡ್ಬೇಕಂತೆ. ಸೊ ಆ ಫಸ್ಟ್ ಒಂದ್ 2 ವರ್ಷ ಅದು ತುಂಬ ಹಿಡಿದು ಇಟ್ಕೊಂಡಿದ್ದೆ. ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಲೇಟಾಗಿ ಬಿಟ್ಟೆ, ಬಟ್ ಬಿಟ್ಬಿಟ್ಟಿದ್ದೀನಿ. ಎಲ್ಲೋ ಇದ್ದಾರೆ, ಎಲ್ಲೋ ಇದ್ದಾರೆ, ನಾನು ನೋಡ್ತಾ ಇದ್ದಾರೆ, ನನ್ಗೆ ಅಲ್ಲಿಂದ ಆಶೀರ್ವಾದ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನನಗೆ.